ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ವಿರುದ್ಧ ಸಿಡಿದೆದ್ದ ರೈತರು. ಬೆಲ್ಲ ಉತ್ಪಾದನೆ ಎಥೆನಾಲ್ ಉದ್ಯಮಿ ಅಶೋಕ ಆಸ್ಕಿಗೆ ಕಿರುಕುಳ ಹಿನ್ನೆಲೆ ಅಳಗವಾಡಿ ಗ್ರಾಮದ ಕಾರ್ಖಾನೆಯಲ್ಲಿ ಸಚಿವರ ವಿರುದ್ಧ ಸಾವಿರಾರು ರೈತರ ಆಕ್ರೋಶ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಅಳಗವಾಡಿ ಗ್ರಾಮ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ದಬ್ಬಾಳಿಕೆ ಇಲ್ಲಿಗೆ ನಿಲ್ಲಿಸಿ, ಸಕ್ಕರೆ ಆಯುಕ್ತರೇ ನಮ್ಮ ಮೇಲಿನ ದಬ್ಬಾಳಿಕೆ ಇಲ್ಲಿಗೆ ನಿಲ್ಲಿಸಿ, ಪ್ರಾಣ ಬಿಟ್ಟೇವು ಆದ್ರೆ ಕಾರ್ಖಾನೆ ಬಿಡುವ ಮಾತೇ ಇಲ್ಲ ಎಂಬ ಭೀತಿ ಚಿತ್ರ ಪ್ರದರ್ಶಿಸಿದ ರೈತರು. ಸಾವಿರಾರು ರೈತರ ಸಮ್ಮುಖದಲ್ಲಿ ಪ್ರತಿಭಟನೆ. ರಾಯಬಾಗ ತಹಸೀಲ್ದಾರ ಮೂಲಕ ಸಿಎಂಗೆ ಮನವಿ ಸಲ್ಲಿಸಿದ Brahmananda Sagara Jagara Industries M D Ashok Aski. Brahmananda Sagara Jagara Industry M D Ashok Aski ಹಾಗೂ ಸಾವಿರಾರು ರೈತರ ಸಮ್ಮುಖದಲ್ಲಿ ರಾಯಬಾಗ ತಹಸೀಲ್ದಾರರಿಗೆ ಮನವಿ ಸಲ್ಲಿಕೆ.
ಪ್ರತಿಭಟನೆ ಅನ್ನೋಕ್ಕಿಂತನು ಸುಮ್ ನಮ್ಮನ್ನ ಸಾಯಾಕ್ ಬಿಡ್ರ ಅಂತ ಅನ್ನೋದು ಒಂದ ಐತಿ.
ಅದನ್ನು ಬಾಯಿಲೆ ಮಾತಾಡ್ಬೇಡ, ಅದು ಒಟ್ಟ ತಪ್ಪಿ ಮಾತಾಡ್ಬೇಡ.
ಅದನ್ನ ಅದನ್ನ ಬೇಡ.
ಆ ತರನ ಆಗೈತ್ರಿ ಕಷ್ಟ.
ಇಲ್ಲ, ಆಗಿಲ್ಲ, ಬೇಕಾದಟ್ಟು ಆಗಿಲ್ಲ.
ಪರಿಸ್ಥಿತಿನ ಅಲ್ಲಿಗೆ ಬಂದದ.
ಕಷ್ಟ ಆ ತರ ಆಗೈತ್ರಿ.
ಯಾಕಂದ್ರ ಮಂತ್ರಿ ಇದಾರ ಎಸ್ ಎಸ್ ಮಲ್ಲಿಕಾರ್ಜುನ, ನಾ ಡೈರೆಕ್ಟ್ ಆಗಿ ಹೇಳ್ತೇನೆ, ತೋಟಗಾರಿಕಾ ಸಚಿವರು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಈ ಪ್ರತಿಭಟನೆಗೆ ಒಂದು ಕಾರಣ ಆಗ್ಯದು. ಪಕ್ಕಕ್ಕೊಂದು ಫ್ಯಾಕ್ಟ್ರಿ ಕಟ್ಟ್ಯಾರ, ಅದನ್ನು ನಾವ ಕೊಂಡು ಕೊಟ್ಟಿವಿ.
ಹ್ಮ್
ಓದ್ಕೊಂಡು ಕೊಟ್ಟಿದ್ವ ನಾವ ಅವ್ರಿಗೆ, ತಗೊಂಡ್ ಬಂದವ್ರ ನಾವ ಅದ.
ಬಾಡಿಗೆ ತಂದವ್ರು ಇವ್ರ ರೀ ಮೊದಲ.
ಅದ ತಪ್ಪಾಗೈತಿ.
ಹಾ, ಇವ್ರ ಬೇರೆ
ಈಗ ಸಹಾಯ ಮಾಡಿದ್ದಕ್ಕೆ ಇದನ್ನ ಮತ್ತು ಉಲ್ಟಾ ಹೈರಾಣ ಆಗೈತೆ.
ಅದೇನೋ ಅಂತಾರ ನಮ್ಮ ಹಳ್ಳಿ ಕಡೆ, ಗ್ವಾಡೆ ಅಂತ ತಗೊಂಡ
ಉಂಡ.
ಹಾ.
ಬಡ್ಕೊಂಡ್ ಹಂಗ ಹಂಗಾಗ್ಯದ ನಮ್.
ಇಲ್ಲ, ಈಗ ಒಬ್ರು ಸರ್,
ಅಧಿಕಾರಿಗಳನ್ನ ಹಚ್ಚೋದು ಅವ್ರ ಮ್ಯಾಲೆ ಅವಕ್ಕೂ ಮನಸ್ಸಿಲ್ದ ಮಾಡ್ತಾರ. ಅಧಿಕಾರಿಗಳೇನು ಯಾರ ಮೇಲೆ ಅನ್ಯಾಯ ಮಾಡ್ಬೇಕಂತ ಏನಿಲ್ಲ, ಅದೇನೋ ಗೊತ್ತಿಲ್ಲ. ಅವ್ರದ್ದು ದಬ್ಬಾಳಿಕೆ ಅಧಿಕಾರಿಗಳ ಮೇಲೆ ಮಾಡ್ತಾರ, ಅಧಿಕಾರಿಗಳು ನಮ್ಮ ಮೇಲೆ ಮಾಡಕತ್ತಾರ.
ಈ ಲೆಕ್ಕ ರಾಜಕಾರಣಿಗಳು ಅಷ್ಟೇ ಫ್ಯಾಕ್ಟರಿಗಳು ಇರ್ಬೇಕು, ಜನಸಾಮಾನ್ಯರ ಫ್ಯಾಕ್ಟರಿಗಳು ಇರಬಾರ್ದು ಅನ್ನೋ ಒಂದು ಉದ್ದೇಶ.
ಹಾ, ಅಷ್ಟೇ.
ಸಣ್ಣವ್ರು ಕಟ್ಟಬಾರ್ದು ಅನ್ನೋದು ಒಂದು, ಬೆಳಿಬಾರ್ದು.
ಬೆಳಿಬಾರದು, ಬಡ್ರ ಮಕ್ಕಳು ಬೆಳಿಬಾರದು.
ಹ್ಮ್
ಹ್ಮ್.
ರೈತರ ಮಕ್ಕಳು ಬೆಳಿಬಾರ್ದು. ದೊಡ್ಡ ದೊಡ್ಡ ಇಂಡಸ್ಟ್ರಿದವ್ರು ಏನದಾರಲ್ಲ ಅವರೇ ಬೆಳಿಬೇಕು.
ಏನೇನ್ ತೊಂದರೆ ಕೊಡತ್ತಾರ ಸರ್ ಈಗ?
ತೊಂದ್ರೆ ಅನ್ನಕೇನು ತಿಂಗಳಿಗೆ ಎರಡರ ನೋಟಿಸ್. ಅದು ನೋಟಿಸ್ ಅಂದ್ರ closure order, show cause notice.
ಅವ್ರ
ನಾವು ಕೋರ್ಟ್ಗೆ ಹೋಗೋದು, ಸ್ಕ್ವಾಶ್ ಮಾಡ್ಸ್ಕೊಂಡ್ ಬರೋದು. ಚಾಲು ಮಾಡೋ ಇವತ್ತು ಕೋರ್ಟ್ ಆರ್ಡರ್ ಆಗೈತೆ ಅಂದ್ರ ಅವತ್ತು ಈ ಮೂರು ಇಪ್ಪತ್ತೈದಕ್ಕೆ ಆಗೈತೆ ಅಂದ್ರ ಏಳು ಇಪ್ಪತ್ತೈದಕ್ಕೆ ಒಂದು ನೋಟಿಸ್ ಬಂದವ್ ನಮಗ.
ಹಾ, ಸ್ಟಾರ್ಟ್ ಆಗೋಣ ಗೊತ್ತಿಲ್ಲ ನಿಮ್ಗೆ.
ಸ್ಟಾರ್ಟ್ ಸ್ಟಾರ್ಟ್ ಆಗೋದು ಗೊತ್ತಿಲ್ಲ ಅಲ್ರಿ. ನೂರ ಐವತ್ತು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿವಿ, ಸಾಲ ಮಾಡಿ ಮಾಡಿವಿ. ಏನ್ ನಾವೇನ್ ಏನ್ ಇವ್ರಗತೆ ಏನ್ ಬ್ಲ್ಯಾಕ್ ಮನಿ ಏನ್ ರಾಜಕೀಯ ಅವ್ರ ನಮ್ಮ ಮನ್ಯಾಗ ಯಾರು ಇಲ್ಲ, ಎಲ್ಲಾರು ಕೂಡಿಸಿ ಕಟ್ಟಿದ್ದದ.
ಈಗ ರೈತರ ಕಬ್ಬು ಬಂದು ಬಿತ್ರಿ ಎಷ್ಟೋ ಟನ್ ಹಾಳಾಗಿ ಹೋತ್ರಿ ಅದು.
ನಾವ್ ಎಲ್ಲಿ ಹೋಗ್ಬೇಕು?
ಮುಂದಿನ ಉಗ್ರ ಹೋರಾಟ ಯಾವ ರೀತಿ ಇದೆ ಸರ್?
ಆ, ಈ ಹೋರಾಟಕ್ಕೆ ಮಣಿಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ?
ನಾವು ರೈತರೆಲ್ಲರೂ ಕೂಡಿ ಮಾಡ್ತೀವಿ.
ನೋಡನ್ಲ, ಅವನು ಇಲ್ಲ ನಮ್ಮ ಊರಾಗ ಫ್ಯಾಕ್ಟ್ರಿ ಕಟ್ಟಾನ.
ರೈತರು ರೈತರು ನಾವು ರೈತರು ಇವ್ರ ಕೈ ಬಿಡುದಿಲ್ರಿ.
ಎಲ್ಲೇನ ದಾವಣಗೆರೆ ಕಟ್ಟಿಲ್ಲ, ಆರುಗೆರೆ ಬಾಳಗೋಡಿ ಕಟ್ಟಾನ ಫ್ಯಾಕ್ಟ್ರಿ.
ನಮ್ಮ ಊರಾಗ ಕಟ್ಟೇನ್ರಿ. ನಾವ್ ನಮ್ಮ ಊರವ್ರ ಮಂದಿ ನಾವ್ ಇವ್ರ ರೈತರು ರೈತರು ಇವ್ರ ಇವ್ರ ಪರ ನಾವು ಬೆಂಬಲವಾಗಿರ್ತೀವಿ. ಅಶೋಕ್ ಅಸ್ಕಿ ಅವ್ರ ಪರ ನಾವು ಬೆಂಬಲವಾಗಿರ್ತೀವಿ.
ಫ್ಯಾಕ್ಟ್ರಿ ಅವ್ರ ಊರಾಗ ಕಟ್ಟಿಲ್ಲ, ನಮ್ಮ ಊರಾಗ ಕಟ್ಟಿದಾನ.
ಹಾ, ಬರ್ಲೇಬೇಕತ್ತು.
ಹಾ,
ಅವ್ರದ್ದು ಐದ್ನೂರ್ ಎಕರೆ ಆಸ್ತಿ ಇರ್ಬೋದು, ನಾವು ಐದ ಎಕರೆ ಆಸ್ತಿ ನಾವು ನಾವ್ ಆ ರೈತರ ಅದೀವ್ರಿ ಎಲ್ಲಾರು.
ಸ್ವಾಭಿಮಾನಿ ಉಳಿದಾರ ನಾವ. ನಾವ್ ರೈತರದ್ರ ಸ್ವಾಭಿಮಾನಿ ಉಳಿದು ಮನುಷ್ಯರಾಗಿ ನಾವ್ ಇರ್ತೀವಿ ಅಷ್ಟ.
ಹಾ, ಐದ್ ಎಕರೆ ಐದ್ ಎಕರೆ ರೈತ ಒಂದು ಫ್ಯಾಕ್ಟ್ರಿ ಕಟ್ಟೇನಂದ್ರ ಅದನ್ನ ನೋಡಕ್ ಆಗವತ್ತ
ನಾವ್ ರೊಕ್ಕಗಾಗಿ ಆಸೆ
ಇಲ್ಲಿ
ಅವ್ರಿಗೆ.
ಪಟ್ಟಿ ಮಾಡ್ತೀವಿ ಮಂದಿ ಅಲ್ರಿ ನಾವ.
ಬಂದವ್ರ ಯಾರು? ಎಮ್ ಎಲ್ ಎ ಎಂ ಪಿಗಳ ನಿತ್ತ ಬಿದ್ದಾರ ಮಾಡಿದಾರ ಯಾರು ಇಲ್ಲ,
ಯಾರು ಇಲ್ಲ, ಎಲ್ಲ ರೈತರ ಅದಾರ್ರಿ.
ರೈ ಎಲ್ಲಾ
ಎಲ್ಲಾ ರೈತರ ಅದಾರ.
ರೈತರ ಹೊಲದಾಗಿಂದ
ರೈತರದಾರ್ರಿ, ಎಲ್ಲಾರು ರೈತರದಾರ.
ರೈತರು ರೈತರ ಮಕ್ಕಳು ಅದಾರ್ರಿ ಎಲ್ಲಾರು ಇಲ್ಲಿ.
ರೈತರಿಂದ ಎಲ್ಲ ಇದೆ.
ರೈತರ ಮಕ್ಕಳ ರೈತರ ಅಷ್ಟ ಅದಾರ್ರಿ.
ಹಾ, ಇಲ್ಲಿ ಕಡಿಕಿನವ್ರು ಯಾರ ಬಿಸ್ನೆಸ್ ಎಮ್ ಎಲ್ ಎಗಳ ಎಂ ಎ ಮಕ್ಕಳ ಯಾರು
ಒಟ್ಟ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ರೀ.
ನಾವ್ ಒಂದ ಒಂದ ಕೇಳ್ಕೋದಂದ್ರ
ಏನು ಇಲ್ಲ.
ಮುಂದಿನ ಮುಂದಿನ ದಿನಮಾನದಾಗ ಇದು ದುಷ್ಪರಿಮಾಣ ದುಷ್ಪರಿಣಾಮವಾಗಿ
ಮುಖ್ಯಮಂತ್ರಿಗಳು ಇದನ್ನ ಎಂಟ್ರಿ ಆಗ್ಬಿಟ್ಟೆ
ಇದನ್ನ ಉಗ್ರ ಹೋರಾಟನು ಮಾಡ್ತೀವಿ ನಾವು.
ಮಾಡ್
ಯಾರು ಬಂದಿರು ಮನವಿ ತಗೊಂಡ್ರು ಹೋದ್ರು.
ಹೋಯ್ತು.
ಮುನ್ನೂರ ಐವತ್ ಜನ ಮಾಡ್ತಾರ ಎರಡು ಕಂಪ್ನಿ ಕೂಡ್ಸಿ. ಹಾ,
ಎಲ್ಲ ಲೋಕಲ್ ತಗೊಂಡಾರ ರೈತರ ಮಕ್ಕಳು ನಮ್ಮ ಲೋಕಲ್ ತಗೊಂಡ್ರಿ.
ಎಲ್ಲಾರು ಲೋಕಲ್ ಅದಾರ್ರಿ.
ಬೇರೆ ಊರ್ದ ಮಂದಿನ ತಂದ ಡೀಲರ್ಶಿಪ್ ನಾವೇನ್ ತಂದಿಲ್ಲಿ
ಅವ್ರಗೈತೆ ಬಿಹಾರ, ರಾಜಸ್ಥಾನ, ವೆಸ್ಟ್
ಏನು ಇಲ್ರಿ.
ನಮ್ಮ ರೈತರಿಗೆ
ಪಾಪ ಎಲ್ಲಾರು
ಬೆಂಗಾಲ್ದವ್ರ ನಮ್ ಫ್ಯಾಕ್ಟ್ರಿ
ಮಕ್ಕಳಿಗೆ ಅನುಕೂಲ ಆಗಲಿ ಮಾಡ್ಯಾರ.
ದಗದ ಮಾಡೋರು ಒಂದ್ ಹೊತ್ತು ಊಟಕ್ಕ ಕೈ ಬಿರಿ ಅದಾರ್ರಿ. ಇವತ್ತು ದುಡ್ದಾಗ ಇಲ್ಲಿ ಅವ್ರ ಹೊಟ್ಟೆ ತುಂಬತೈತ್ರಿ ಮನ್ಯಾಗ. ಒಂದ್ ಕುಟುಂಬದಾಗ ಐದರಿಂದ ಆರ್ ಜನ ಅದಾರ್ರಿ. ಮತ್ ಹೋಗತ್ತೀವ್ರಿ.
ತಗೋಬೇಕ ನಾವ. ಯಾಕಂದ್ರ ಕಾನೂನು ಮುಂದೆ ಯಾರು ದೊಡ್ಡವ್ರಲ್ಲ. ನಾವ್ ಕಾನೂನಿಗೆ ತಲೆಬಾಗ್ಬೇಕ. ಇವ್ರು ನೋಟಿಸ್ ಕೊಟ್ಟ ಮೇಲೆ ನಾವ್ ಹೋಗಬೇಕ.
ಓಕೆ.